ಅವ್ರ ಅತ್ತೆ ತರಾನೇ ಇಲ್ಲ, ಅಮ್ಮ ತರ ಇದ್ದಾರೆ ನಂಗೆ.
ಆಯ್ತು, ನಮಸ್ಕಾರ. ಚೆನ್ನಾಗಿದೆ. ನಾನು ನೋಡ್ದೆ, ಬಟ್ ನಾನು ನೋಡಲ್ಲ, ನನ್ನ ಸೊಸೆ ನೋಡ್ತಾಳೆ ಅಂತೇಳಿ ಕರ್ಕೊಂಬಂದೆ.
ಇಷ್ಟು ದೊಡ್ಡ ಫ್ಯಾನ್ ನೀವು ಬಿಗ್ ಬಾಸ್ಗೆ?
ಹಾ, ತುಂಬಾ ದೊಡ್ಡ ಫ್ಯಾನ್. ನಾನು ಎಲ್ಲ ಸೀಸನ್ ಫಾಲೋ ಮಾಡಿದ್ದೀನಿ.
ಬಿಗ್ ಬಾಸ್ ಯಾಕೆ ಇಷ್ಟ ಆಗುತ್ತೆ ನಿಮ್ಗೆ?
ಅದೊಂದು ರಿಯಾಲಿಟಿ ಶೋ ಅಲ್ಲ, ನಂಗೆ ಅದು ಗೇಮ್ಸ್, ಟಾಸ್ಕ್ಸ್, ಪರ್ಸ್ನಾಲಿಟಿ ಎಲ್ಲರದು ಅದು ತುಂಬಾ ಇಷ್ಟ ಆಗುತ್ತೆ ಅದಕ್ಕೆ.
ಎಷ್ಟೋ ಜನ ಹೇಳ್ತಾರೆ ಬಿಗ್ ಬಾಸ್ ವೇಸ್ಟ್, ಅದು ಒಂಥರ ಅಲ್ಲೇನು ಎಲ್ಲ ಮುಖವಾಡ ಹಾಕೊಂಡು ಆಟ ಆಡ್ತಾರೆ, ಸ್ಕ್ರಿಪ್ಟೆಡ್ ಅಂತ ಎಲ್ಲ ಹೇಳ್ತಿರ್ತಾರೆ. ನಿಮ್ಗೆ ಹಂಗ ಅನ್ಸುತ್ತೆ?
ನನಗೂ ನನಗೂ ಒಂದ್ಸತಿ ಸ್ಕ್ರಿಪ್ಟೆಡ್ ಅನ್ಸುತ್ತೆ, ಒಂದ್ಸತಿ ಅನ್ಸಲ್ಲ ಆ ಥರ.
ಓಕೆ.
ಹಾಂ,
ಬಿಗ್ ಇವಾಗ ಬಿಗ್ ಬಾಸ್ ಒಳಗಡೆ ನಿಮ್ಗೆ ಯಾವ್ಯಾವ ಸ್ಪರ್ಧಿಗಳು ಇಷ್ಟ ಆಗ್ತಾರೆ?
ನನಗೆ ಧನುಷ್, Gilli, ಆಮೇಲೆ ರಘು, ಅಶ್ವಿನಿ ಇವರೆಲ್ಲ ಇಷ್ಟ ಆಗ್ತಾರೆ.
ಹಾ, ಅಶ್ವಿನಿ ಮತ್ತು Gilli ಅವರು ಅವಾಗವಾಗ ಜಗಳ ಮಾಡ್ತಿರ್ತಾರೆ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಗೆ?
ಚ ಹಾಂ ಹಾಂ ಚೆನ್ನಾಗಿ ಅನ್ಸುತ್ತೆ, ಲೈಕ್ ಎಂಟರ್ಟೈನ್ಮೆಂಟ್ ಇರುತ್ತೆ, ಅವರಿಬ್ಬರು ಜಗಳ ಚೆನ್ನಾಗಿರುತ್ತೆ ನೋಡಕ್ಕೆ.
ಆ ಇವ್ರು Gilli ಅವರು ಅವ್ರಿಗೆ ನಿಮ್ ಹಲ್ಸೆಟ್ಟು, ಹೇರ್ ಡ್ರೈಯು ಈ ತರ ಮಾತಾಡ್ತಿರ್ತಾರೆ.
<laughs> ಹೌದು,
ಅವ್ರಿಗೆ ಬಾಡಿ ಇಲ್ದವನೆ, ಸೊಂಟ ಇಲ್ದವನೆ, ಈ ತರ ಎಲ್ಲ ಮಾತಾಡ್ತಿರ್ತಾರೆ ಅವ್ರಿಗೆ.
ಆಕ್ಚುಲಿ ಒಬ್ರಿಗೊಬ್ರು ಅವರು ಇವ್ರಿಗೆ ರೇಗಿಸ್ತಾರೆ, ಇವರು ಅವ್ರಿಗೆ ರೇಗಿಸ್ತಾರೆ ಅಲ್ವಾ? ಸೊ ಅದು ಕಾಮನ್.
ಹ್ಮ್ ಆ, ಇವಾಗ ಫಿನಾಲೆ ಇನ್ ಎರಡು ವಾರಕ್ಕೆ ಬರುತ್ತೆ.
ಹ್ಮ್ ನನ್ನ ಪ್ರಕಾರ ಧನುಷ್ ವಿನ್ ಆಗ್ಬೇಕು.
ಸೊ ಯಾರ್ ವಿನ್ ಆಗ್ಬೇಕು ನಿಮ್ ಪ್ರಕಾರ?
ಧನುಷ್.
ಯಾಕೆ ಅವ್ರು ಅಷ್ಟು ಲೌಡಿ ಲೌಡ್ಲಿ ಇಲ್ಲ, ಮತ್ತೆ ಮನೆಯವ್ರ ಜೊತೆಗೆ ಅಷ್ಟು ಬೆರೀತಿಲ್ಲ ಅವರು. ಬರೀ Kavya, ಸ್ಪಂದನ ಇಷ್ಟೇ ಇರೋದು ಅವರು ಮನೆಯೊಳಗಡೆ.
ಬಟ್ ಅವರು ಟಾಸ್ಕ್ಸ್ ಎಲ್ಲ ಚೆನ್ನಾಗಾಗಿದ್ದಾರೆ. ಆಸ್ ಅ ಕಂಟೆಸ್ಟೆಂಟ್ ವ್ಯಕ್ತಿತ್ವ ಅವ್ರು ಚೆನ್ನಾಗಿದೆ. Like from starting onwards ending ತನಕ ಹಂಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದಕ್ಕೆ ನಂಗೆ ತುಂಬಾ ಇಷ್ಟ ಆಗ್ತಾರೆ ಧನುಷ್.
ಅವರೇ ವಿನ್ ಆಗ್ಬೇಕು.
ಅವರೇ ವಿನ್ ಆಗಬೇಕು.
ರನ್ನರ್ ಅಪ್ ಆದ್ರೆ?
ರನ್ನರ್ ಅಪ್ Gilli.
ಆ, ಇವಾಗ ಏನಂದ್ರೆ ಧನುಷ್ ಅವರು ಕ್ಯಾಪ್ಟನ್ ಆಗಿರ್ಬೋದು, ಬಟ್ ಇವತ್ತವರು ಫಿನಾಲ್ ಇವತ್ತಿನ ದಿನ ಅವ್ರಿಗೆ ಇನ್ನೂ ಹಾಟ್ ಸೀಟ್ ಒಳಗಡೆ ಇದ್ದಾರೆ, ಅಂದ್ರೆ ನಾಮಿನೇಷನ್ ಒಳಗಡೆ.
ಹಾ, ಸೇವ್ ಆಗ್ತಾರೆ ಅನ್ನೋ ಕಾನ್ಫಿಡೆಂಟ್ ಇದೆ. ಸೇವ್ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಎಷ್ಟ್ ಪರ್ಸೆಂಟ್ ಇದೆ
ಆರಾಮ್ ಹಂಡ್ರೆಡ್ ಪರ್ಸೆಂಟ್ ಇದೆ, ಸೇವ್ ಆಗ್ತಾರೆ.
ಅವರೇ ಇವಾಗ?
ಟಾಪ್ ಫೈವ್ ಅಲ್ಲಂತೂ ಬಂದೇ ಬರ್ತಾರೆ.
ಓಕೆ, ಅದ್ ಬಿಟ್ರೆ ಮತ್ತೆ ಬೇರೆ ಯಾರಾದ್ರೂ ಇಷ್ಟ ಆಗ್ತಾರ?
ಹ್ಮ್
ಅಂದ್ರೆ ರನ್ನರ್ ಅಪ್ ಒಳಗಡೆ ಇವ್ರು ಬರ್ಲೇಬೇಕು ನಂಗೆ, ಇವ್ರು ಇವರೇ ಇಷ್ಟ ಅನ್ನೋಂಗೆ.
ಅದ್ Gilli.
Gilli ಬ- Gilli ಇಷ್ಟ ಆಗ್ತಾರಾ?
ಹ್ಮ್ ಹಾ, Gilli ಇಷ್ಟ ಆಗ್ತಾರೆ.
ಏನಕ್ಕೆ ಇಷ್ಟ Gilli?
ಫುಲ್ ಅವರೆಲ್ಲ ಕಾಮಿಡಿ ಎಲ್ಲ ಮಾಡಿ ಮಾತಾಡ್ತಿರ್ತಾರೆ, ಚೆನ್ನಾಗಿರುತ್ತೆ. ಲೈಕ್ ಅವರೇ ಎಂಟರ್ಟೈನ್ಮೆಂಟ್ ಆಕ್ಚುಲಿ. ಸೊ ಅದಕ್ಕೋಸ್ಕರ ಇಷ್ಟ ಆಗ್ತಾರೆ Gilli.
ಆ, ಮತ್ತೆ ಇವ್ರಿಷ್ಟ ಜನ ಬಿಟ್ರೆ ಆ, ಜೋಡಿಗಳಲ್ಲಿ ಅಂತ ಬಂದ್ರೆ ಯಾವ್ಯಾವ ಜೋಡಿಗಳು ಇಷ್ಟ ಆಗ್ತಾರೆ ನಿಮ್ಗೆ?
ಜೋಡಿ ಅಂದ್ರೆ ಅದೇ Gilli Kavya, ಅದೇ ಜೋಡಿ ಇಷ್ಟ ಆಗ್ತಾರೆ.
ನಿನ್ ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹಾ, ನಿನ್ನೆ ನೋಡಿದೀನಿ.
ಕಿಚ್ಚ ಸುದೀಪ್ ಅವರು Gilli ಅವರಿಗೆ ಒಂದು ಕ್ಲಾಸ್ ತಗೋತಾರೆ ಅಂದ್ರೆ ನಾಮಿನೇಷನ್, ಅದ್ ನಿಮ್ಗೆ ಎಷ್ಟು ಮಟ್ಟಿಗೆ ಸರಿ ಅನಿಸ್ತು?
ಹಾ ಹಾ ಹೌದೌದು, ಆ ನಾಮಿನೇಷನ್ ಇಂದ ಕರೆಕ್ಟ್. ಆಕ್ಚುಲಿ Kavya save ಮಾಡೋಕ್ಕೋಸ್ಕರನೇ Gilli ಇದು ಮಾಡಿರೋದು.
ಹ್ಮ್ ನಿಮ್ಗದು ಓಕೆನಾ?
ಹಾ, ಅದು ಓಕೆ ಇಲ್ಲ, ಬಟ್ ಅವನು ಬೇ ಅವಳಿಗೂ ಮುಂದೆ ಕರ್ಕೊಂಡು ಹೋಗ್ಬೇಕು, ಅವಳಿಗೂ ಟಾಪ್ ಫೈವ್ ಅಲ್ಲಿ ಇರ್ಬೇಕು ಅಂತ ಅವ್ನು ಸಪೋರ್ಟ್ ಮಾಡ್ಕೊಂಡು ಹೋಗ್ತಿದ್ದಾನೆ Kavya. From day starting onwards ಅವ್ನು ಆಕಿಗೆ ಫಾಲೋ ಮಾಡ್ಕೊಂತಾನೆ ಹೋಗ್ತಿದ್ದಾನಲ್ವಾ, ಸಪೋರ್ಟ್ ಮಾಡ್ಕೋತಾನೆ ಹೋಗ್ತಿದ್ದಾನಲ್ವಾ.
ಆ, ಇವಾಗ Gilli ಅವರು ಆತರ ಅವ್ರು ನಿನ್ನೆ ಕೇಳ್ತಾರೆ ಕಿಚ್ಚ ಸುದೀಪ್ ಅವರು, ಅಂದ್ರೆ ಯಾರ್ಯಾರನ್ನ ಫಾಲೋ ಮಾಡ್ತಿದ್ದೀರಾ, ಎಷ್ಟ್ ಸೀಸನ್ ನೋಡ್ಕೊಂಡ್ ಬಂದಿದ್ದೀರಾ ಅಂತ ಹೇಳಿ.
ಹಾ ಹಾ ಪ್ರಥಮ್ ಹಾ ಅಂತ ಹೇಳ್ತಾರೆ.
ಅವಾಗ ಅವರು ಪ್ರಥಮು ಮತ್ತೆ ಹನುಮಂತ ಅಂತ ಹೇಳ್ತಾರೆ. ಅವ್ರಿಬ್ರನ್ನ ಪ್ಲೇ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ ಇಲ್ಲ ಅನ್ಸುತ್ತೆ. ಅವನ್ ಅಂದ್ರೆ ಅವ್ರದ್ದು ಸ್ಟ್ರಾಟರ್ಜಿ ಯೂಸ್ ಮಾಡ್ಕೊಂಡು ಆಡ್ತಿದ್ದಾನೆ. ಅವ್ರದ್ದೇ ನಾವು ಫಾ ಅಂದ್ರೆ ಅದೇ ಅವ್ರ ಬನೇನ್ ಹಾಕೊಂಡು ಓಡಾಡ್ತಾನೆ ಹಂಗೆಲ್ಲ ಅಂತಾರಲ್ಲ, I think so ಅದೇ ಫಾಲೋ ಮಾಡ್ತಿರ್ಬೋದು. ಬಟ್ ಅದ ಅವ್ನ ಓನ್ ವೇ ಒಳಗೆ ಅವ್ನು ಆಟ ಆಡ್ತಿದ್ದಾನೆ.